ನಮಸ್ಕಾರ. ಇವತ್ತು ನಾವು ವಾರಸುದಾರ ಪ್ರಮಾಣಪತ್ರ ಅನ್ನೋ ವಿಷಯದ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ.
ನಮಸ್ಕಾರ.
ಒಬ್ಬ ವ್ಯಕ್ತಿ ತೀರ್ಕೊಂಡ್ಮೇಲೆ ಅವರ ಲೀಗಲ್ ಹೇರ್ಸ್ ಯಾರು ಅಂತ ಗುರ್ತಿಸೋಕೆ ಇದು ಒಂದು ಅಫಿಷಿಯಲ್ ಡಾಕ್ಯುಮೆಂಟ್ ಅಲ್ವಾ?
ಹೌದು, ಖಂಡಿತ.
Karnataka ದಲ್ಲಿ ಇದನ್ನ ಹೇಗೆ ಪಡೆಯೋದು, ಇದರ ಇಂಪಾರ್ಟೆನ್ಸ್ ಏನು ಅಂತ ನಮ್ಮ ಮುಂದಿರೋ ಕೆಲವು ಮಾಹಿತಿ ಹೇಳುತ್ತೆ. ನಮ್ಮ ಇವತ್ತಿನ ಗುರಿ ಅಂದ್ರೆ ಈ ಸರ್ಟಿಫಿಕೇಟ್ ಅಂದ್ರೇನು, ಯಾಕೆ ಬೇಕು ಮತ್ತು ಅದನ್ನ ಪಡೆಯೋದು ಹೇಗೆ ಅಂತ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೆಗೆ ಈ ವಾರಸುದಾರ ಪ್ರಮಾಣಪತ್ರ ಅಂದ್ರೆ ಕರೆಕ್ಟಾಗಿ ಏನು ಹೇಳುತ್ತೆ?
ಹಾ, ಇದು ನೋಡಿ, ಒಬ್ಬ ವ್ಯಕ್ತಿ ತೀರ್ಕೊಂಡಾಗ ಅವರ ಕಾನೂನು ಪ್ರಕಾರ ವಾರಸುದಾರರು ಯಾರು ಅಂತ, ಅಂದ್ರೆ ಸಾಮಾನ್ಯವಾಗಿ ಗಂಡ, ಹೆಂಡತಿ, ಮಕ್ಕಳು, ಕೆಲವೊಮ್ಮೆ ತಂದೆ ತಾಯಿ ಕೂಡ ಇರ್ಬೋದು, ಅವರನ್ನ ಅಧಿಕೃತವಾಗಿ ಕನ್ಫರ್ಮ್ ಮಾಡೋ ಒಂದು ದಾಖಲೆ ಇದು.
ಓಕೆ.
ಮೃತರ ಹೆಸರಲ್ಲಿರೋ ಆಸ್ತಿ ಪಾಸ್ತಿ, ಅಂದ್ರೆ ಸ್ಥಿರ ಆಸ್ತಿ, ಚರ ಆಸ್ತಿ ಇರ್ಬೋದು, ಅಥವಾ ಬೇರೆ ಹಕ್ಕುಗಳು, ಅದನ್ನೆಲ್ಲ ವಾರಸುದಾರರಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಇದು ತುಂಬಾನೇ ಮುಖ್ಯ ಆಗುತ್ತೆ.
ಇದು ಯಾಕೆ ಇಷ್ಟು ಕ್ರಿಟಿಕಲ್? ಬರೀ ಆಸ್ತಿಗಾಗೇನಾ ಅಥವಾ ಬೇರೆ ರೀಸನ್ಸ್ ಕೂಡ ಇದೆಯಾ?
ಖಂಡಿತವಾಗ್ಲೂ ಬೇರೆ ಕಾರಣಗಳು ಇವೆ. ಇದರ ಪ್ರಾಮುಖ್ಯತೆ ಹಲವು ಕಡೆ ಇದೆ ಆಕ್ಚುಲಿ. ಆಸ್ತಿ ವರ್ಗಾವಣೆ ನೀವು ಹೇಳ್ದಾಗೆ ಅದು ಮುಖ್ಯ. ಭೂಮಿ, ಮನೆ, ಗಾಡಿ ಇಂಥವೆಲ್ಲ ಟ್ರಾನ್ಸ್ಫರ್ ಮಾಡಲಿಕ್ಕೆ ಇದು ಬೇಕೇ ಬೇಕು. ಅದಲ್ಲದೆ ಫೈನಾನ್ಷಿಯಲ್ ಮ್ಯಾಟರ್ಸ್, ಅಂದರೆ ಬ್ಯಾಂಕ್ ಅಕೌಂಟಲ್ಲಿರೋ ಹಣ, ಪೆನ್ಷನ್ ಬರಬೇಕಾಗಿದ್ರೆ ಅದು, ಇನ್ಶೂರೆನ್ಸ್ ದುಡ್ಡು, ರಿಟೈರ್ಮೆಂಟ್ ಬೆನಿಫಿಟ್ಸ್, ಇವನ್ನೆಲ್ಲ ಕ್ಲೇಮ್ ಮಾಡಲಿಕ್ಕೆ ಈ ಸರ್ಟಿಫಿಕೇಟ್ ಬೇಕೇ ಬೇಕು.
ಓ ಹೌದಾ? ಅಂದ್ರೆ ಬರೀ ದೊಡ್ಡಾಸ್ತಿ ಅಲ್ಲ, ಈ ತರಹದ ಹಣಕಾಸಿನ ವಿಷಯಗಳಿಗೂ ಇದು ಕಂಪಲ್ಸರಿ ಅಂದ್ಹಾಗೆ.
ಹೌದು.
ಉದ್ಯೋಗಕ್ಕೆ ಸಂಬಂಧಪಟ್ಟ ಬೆನಿಫಿಟ್ಸ್ ವಿಷಯದಲ್ಲೂ ಇದರ ಪಾತ್ರ ಇದೆಯಾ?
ಹೌದು, ಖಂಡಿತವಾಗಿಯೂ. ಈಗ ತೀರಿಕೊಂಡವರು ಸರ್ಕಾರಿ ನೌಕರರು ಅಥವಾ ಪ್ರೈವೇಟ್ ಕಂಪನಿ ನೌಕರರು ಆಗಿದ್ರೆ ಅವರ ಕುಟುಂಬಕ್ಕೆ ಸಿಗಬೇಕಾದ ಸೌಲಭ್ಯಗಳು, ಕಾಂಪನ್ಸೇಷನ್ ಅಥವಾ ಅನುಕಂಪದ ನೌಕರಿ, ಈ ಥರವಕ್ಕೆಲ್ಲ ಇದೇ ಆಧಾರ ಆಗುತ್ತೆ.
ಸರಿ ಸರಿ.
ಹಾಗೇನೇ ಇನ್ವೆಸ್ಟ್ಮೆಂಟ್ಸ್ ಇದ್ರೆ, ಅಂದ್ರೆ ಷೇರುಗಳು, ಬಾಂಡ್ಸ್, ಮ್ಯೂಚುವಲ್ ಫಂಡ್ಸ್, ಅವನು ಕೂಡ ವಾರಸುದಾರರ ಹೆಸರಿಗೆ ಚೇಂಜ್ ಮಾಡಿಸಕ್ಕೆ ಇದು ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇದು ಲೀಗಲ್ ಸ್ಟೇಟಸ್ ಕೊಡುತ್ತೆ. ವಾರಸುದಾರರು ಯಾರು ಅನ್ನೋದಕ್ಕೆ ಒಂದು ಅಧಿಕೃತ ಮುದ್ರೆ. ಇದರಿಂದ ಮುಂದೆ ಆಸ್ತಿ ಬಗ್ಗೆ ಜಗಳಗಳು, ಡಿಸ್ಪ್ಯೂಟ್ಸ್ ಬರೋದನ್ನ ಸ್ವಲ್ಪ ಮಟ್ಟಿಗೆ ತಡಿಬೋದು.
ಕ್ಲಿಯರ್ ಆಯ್ತು. ಹಾಗಾದ್ರೆ karnataka ದಲ್ಲಿ ಇದನ್ನ ಪಡೆಯೋದು ಹೇಗೆ? ಆನ್ಲೈನ್, Offline ಎರಡೂ ದಾರಿ ಇದೆ ಅಂತಾರಲ್ಲ?
ಹೌದು, ಮೇನ್ ಆಗಿ ಎರಡು ರೀತಿ ಇದೆ. ಒಂದು ಆನ್ಲೈನ್. ಸರ್ಕಾರದ ಸಕಾಲ ಪೋರ್ಟಲ್ ಇದೆಯಲ್ಲ, ಅದು ಆಕ್ಚುಲಿ ತುಂಬಾ ಸೇವೆಗಳನ್ನ ಒಂದೇ ಕಡೆ ಕೊಡುತ್ತೆ.
ಹೌದು ಹೌದು.
ಅದರ ಮೂಲಕ ಅಪ್ಲೈ ಮಾಡ್ಬೋದು. ಲೀಗಲ್ ಏರ್ ಸರ್ಟಿಫಿಕೇಟ್ ಅಂತ ಹುಡುಕಿ ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಫೀಸ್ ಕೂಡ ಆನ್ಲೈನ್ ಕಟ್ಬೋದು. ಅಪ್ಲಿಕೇಶನ್ ಸ್ಟೇಟಸ್ ಕೂಡ ಅಲ್ಲೇ ಟ್ರ್ಯಾಕ್ ಮಾಡ್ಕೋಬೋದು. ವೆರಿಫಿಕೇಶನ್ ಎಲ್ಲ ಆದ್ಮೇಲೆ ತಹಸೀಲ್ದಾರ್ ಆಫೀಸಿಂದ ಸರ್ಟಿಫಿಕೇಟ್ ಕೊಡ್ತಾರೆ.
ಓಕೆ.
ಆನ್ಲೈನ್ ಸ್ವಲ್ಪ ಸುಲಭ ಅನ್ಸುತ್ತೆ, ಆದ್ರೂ ಕೆಲವರು ಆಫ್ಲೈನ್ ಯಾಕೆ ಪ್ರಿಫರ್ ಮಾಡ್ತಾರೆ? ಎಲ್ಲರಿಗೂ ಇಂಟರ್ನೆಟ್ ಸೌಲಭ್ಯ ಇರಲ್ವಾ? ಅಥವಾ ಅದು ಕಷ್ಟ ಅನ್ಸುತ್ತಾ? ಆಫ್ಲೈನ್ ಪ್ರೋಸೆಸ್ ಹೇಗೆ?
ಹೌದು, ನೀವು ಹೇಳೋದು ಸರಿ. ಎಲ್ಲರಿಗೂ ಆನ್ಲೈನ್ ಆಕ್ಸೆಸ್ ಇರಲ್ಲ ಅಥವಾ ಡಿಜಿಟಲ್ ಡಿವೈಸ್ ಹ್ಯಾಂಡಲ್ ಮಾಡೋದು ಗೊತ್ತಿರಲ್ಲ. ಹಳ್ಳಿಗಡೆ ಎಲ್ಲ ಇದು ಕಾಮನ್. ಅಂಥವರು ಆಫ್ಲೈನ್ ಮಾಡಿಸ್ತಾರೆ. ನೇರವಾಗಿ ತಹಸೀಲ್ದಾರ್ ಆಫೀಸ್ ಅಥವಾ ಹತ್ತಿರದ ನಾಡ ಕಚೇರಿ ಅಂತ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕು.
ಹಾ, ನಾಡ ಕಚೇರಿ.
ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಅದನ್ನ ನೀಟಾಗಿ ಫಿಲ್ ಮಾಡಿ ಬೇಕಾದ ಡಾಕ್ಯುಮೆಂಟ್ಸ್ ಜೆರಾಕ್ಸ್ ಕಾಪಿಗಳನ್ನ ಜೊತೆಗಿಟ್ಟು ಕೊಡಬೇಕು. ಕೆಲವು ಸಾರಿ ಲೋಕಲ್ ರೆವೆನ್ಯೂ ಇನ್ಸ್ಪೆಕ್ಟರ್ ಬಂದು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ತಾರೆ. ಏನೂ ಆಕ್ಷೇಪಣೆ ಇಲ್ಲ ಅಂದ್ರೆ, ಎಲ್ಲ ಸರಿ ಇದ್ರೆ ವೆರಿಫೈ ಮಾಡಿ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ.
ಇದಕ್ಕೆಲ್ಲ ಸಾಮಾನ್ಯವಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಬಹುದು, ಒಂದು ಲಿಸ್ಟ್ ಹೇಳೋದಾದ್ರೆ?
ಮುಖ್ಯವಾಗಿ ಬೇಕಾಗೋದು ಅಂದ್ರೆ ತೀರಿಕೊಂಡವರ ಡೆತ್ ಸರ್ಟಿಫಿಕೇಟ್, ಇದು ಫಸ್ಟ್. ಆಮೇಲೆ ಅರ್ಜಿ ಹಾಕೋರು ಯಾರು, ಅವರ ID proof, address proof, Aadhaar card, voter ID ಈ ಥರದ್ದು.
ಸರಿ.
ಮೃತರ ಜೊತೆಗಿನ ಸಂಬಂಧ ಏನು ಅಂತ ತೋರ್ಸೋಕೆ ಡಾಕ್ಯುಮೆಂಟ್ ಬೇಕು. ಉದಾಹರಣೆಗೆ ರೇಷನ್ ಕಾರ್ಡ್, ಮ್ಯಾರೇಜ್ ಸರ್ಟಿಫಿಕೇಟ್, ಮಕ್ಕಳ ಬರ್ತ್ ಸರ್ಟಿಫಿಕೇಟ್. ಆಮೇಲೆ ಎಲ್ಲ ಲೀಗಲ್ ಹೇರ್ಸ್ ಯಾರ್ಯಾರಿದಾರೋ ಅವರ ಕಂಪ್ಲೀಟ್ ಡೀಟೇಲ್ಸ್, ಹೆಸರು, ವಿಳಾಸ, ಮೃತರ ಜೊತೆಗಿನ ಸಂಬಂಧ ಏನು ಅಂತ. ಕೆಲವೊಮ್ಮೆ ಒಂದು ಅಫಿಡವಿಟ್, ಅಂದ್ರೆ ವಂಶವೃಕ್ಷದ ಬಗ್ಗೆ ಒಂದು ಪ್ರಮಾಣಪತ್ರ ಕೇಳ್ಬೋದು. ಜೊತೆಗೆ ಅಪ್ಲಿಕೇಶನ್ ಫೀಸ್ ಕಟ್ಟಿದ ರಸೀದಿ.
ಓಕೆ, ಇದು ಕಂಪ್ಲೀಟ್ ಲಿಸ್ಟ್ ಆಯ್ತು. ಇದರಲ್ಲಿ ನಾವು ಗಮನಿಸಬೇಕಾದ ಬೇರೆ ಏನಾದ್ರೂ ವಿಷಯಗಳಿದ್ಯಾ? ಅಥವಾ ಈ ಸರ್ಟಿಫಿಕೇಟ್ಗೆ ಏನಾದ್ರೂ ಲಿಮಿಟೇಷನ್ಸ್ ಇದೆಯಾ?
ಹಾ, ಇಲ್ಲೊಂದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದನ್ನ ನೆನ್ಪಿಟ್ಕೋಬೇಕು. ಈ ಸರ್ಟಿಫಿಕೇಟ್ ಅಂದ್ರೆ ವಾರಸುದಾರ ಪ್ರಮಾಣಪತ್ರ ಮೃತರ ಲೀಗಲ್ ಹೇರ್ಸ್ ಯಾರು ಅಂತ ಬರೀ ಗುರ್ತಿಸುತ್ತೆ ಅಷ್ಟೇ.
ಓ.
ಆದ್ರೆ ಆ ವಾರಸುದಾರರ ಮಧ್ಯೆ ಆಸ್ತಿಯನ್ನ ಹೇಗೆ ಹಂಚ್ಕೋಬೇಕು, ಯಾರಿಗೆಷ್ಟು ಪಾಲು ಅಂತ ಡಿಸೈಡ್ ಮಾಡಲ್ಲ.
ಓ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಅಂದ್ರೆ ಸರ್ಟಿಫಿಕೇಟ್ ಕೈಲಿದ್ರೂ ಆಸ್ತಿ ಪಾಲು ಹೇಗೆ ಅಂತ ಇದರಿಂದ ಗೊತ್ತಾಗಲ್ಲ. ಹಾಗಾದ್ರೆ ಆಸ್ತಿ ಹಂಚಿಕೆಗೆ ಏನ್ ಮಾಡ್ಬೇಕು?
ಮೌಲ್ಯ ಎಲ್ಲ ಹಕ್ಕುದಾರರನ್ನ ವೆರಿಫೈ ಮಾಡಿಕೊಡುತ್ತೆ. ಒಂದು ವೇಳೆ ಮೃತ ವ್ಯಕ್ತಿ ವಿಲ್ ಬರ್ದಿಟ್ಟಿದ್ರೆ, ಅಂದ್ರೆ ಮರಣಶಾಸನ, ಆಗ ಆಸ್ತಿ ಹಂಚಿಕೆ ಅದರ ಪ್ರಕಾರನೇ ಆಗತ್ತೆ. ಸಣ್ಣ ಪುಟ್ಟ ಅಮೌಂಟ್ ಕ್ಲೇಮ್ ಮಾಡ್ಲಿಕ್ಕೆ, ಉದಾಹರಣೆಗೆ ಸ್ವಲ್ಪ ಪೆನ್ಷನ್ ಬಾಕಿ ಇದ್ರೆ, ಕೆಲವೊಮ್ಮೆ ಕುಟುಂಬ ಸದಸ್ಯತ್ವ ಪ್ರಮಾಣಪತ್ರ ಕೂಡ ಸಾಕಾಗ್ಬೋದು. ಆದರೆ ಈ ವಾರಸುದಾರ ಪ್ರಮಾಣಪತ್ರಕ್ಕೆ ಇನ್ನೂ ಜಾಸ್ತಿ ಲೀಗಲ್ ವ್ಯಾಲ್ಯೂ ಇದೆ.
ಹಾಗಾದ್ರೆ ಈ ಇಡೀ ಚರ್ಚೆ ಸಾರಾಂಶ ಏನು? ಬೇಸಿಕಲಿ ಈ ಸರ್ಟಿಫಿಕೇಟ್ ಯಾರು ಹಕ್ಕುದಾರರು ಅನ್ನೋ ಪ್ರಶ್ನೆಗೆ ಒಂದು ಆಫಿಷಿಯಲ್ ಆನ್ಸರ್ ಕೊಡುತ್ತೆ. ಇದು ಆಸ್ತಿ, ಹಣಕಾಸು ವರ್ಗಾವಣೆ ತರಹದ ಮುಂದಿನ ಪ್ರೊಸೆಸ್ ಶುರು ಮಾಡೋಕೆ ಬೇಕಾದ first and most important step ಅಲ್ವಾ?
ಖಂಡಿತವಾಗಿ. ಇದು ವಾರಸುದಾರರಿಗೆ ಒಂದು ಕ್ಲಾರಿಟಿ ಕೊಡುತ್ತೆ, ಒಂದು ಲೀಗಲ್ ಸ್ಟೇಟಸ್ ಕೊಡುತ್ತೆ, ಅವರ ಹಕ್ಕುಗಳನ್ನು ಸ್ಥಾಪಿಸೋಕೆ ಒಂದು ಅಧಿಕೃತ ಬೇಸ್ ಇದ್ದ ಹಾಗೆ. ಇದರಿಂದ ಮುಂದಿನ ಲೀಗಲ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಪ್ರಕ್ರಿಯೆಗಳು ತುಂಬಾ ಸ್ಮೂತ್ ಆಗ್ತವೆ.
ಕೇಳುಗರಿಗೆ ಕೊನೆದಾಗಿ ಒಂದು ಆಲೋಚನೆಗೆ ಬಿಡೋಣ.
ಈ ಸರ್ಟಿಫಿಕೇಟ್ ಬರೀ ವಾರಸುದಾರರನ್ನ ಗುರ್ತಿಸುತ್ತೆ, ಆಸ್ತಿ ಪಾಲು ಡಿಸೈಡ್ ಮಾಡಲ್ಲ ಅಂತ ನಾವೀಗ ತಿಳ್ಕೊಂಡ್ವಿ. ಹಾಗಾದ್ರೆ ಸರ್ಟಿಫಿಕೇಟ್ ಸಿಕ್ಕಿದ್ಮೇಲೆ ವಾರಸುದಾರರಲ್ಲೇ ಆಸ್ತಿ ಹಂಚಿಕೆ ಬಗ್ಗೆ ಏನಾದ್ರೂ ಭಿನ್ನಾಭಿಪ್ರಾಯ ಬಂದ್ರೆ ಏನಾಗಬಹುದು? ಆಗ ಕೋರ್ಟ್ಗೆ ಹೋಗೋದು ಒಂದೇ ದಾರಿನ? ಅದರ ಪರಿಣಾಮಗಳೇನಿರಬಹುದು? ಇದ್ರ ಬಗ್ಗೆ ಮುಂದಕ್ಕೆ ಯೋಚಿಸ್ತಾ ಇರಿ. ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.